ನೆನ್ನೆ ರಾತ್ರಿನೇ ಸನಿ ಹೋಗವನೇ, ಇವತ್ತು ಏಟೊತ್ತಾದ್ರೂ ಹುಡಿಕೊಂಬಂದಿರ್ತಾನೆ. ಹ್ಞೂ ಯಾವಾಗ ಬರ್ತಾನೋ ಏನೋ ಈ ಸನಿ ಕಾಯ್ತಾವನಿ. ಹ್ಞೂ ಸನಿಗೋಸ್ಕರನೇ ಕಾಯಕತ್ತಾನೆ.
ಏನಮ್ಮ ಒಂದು ಇವತ್ತು ನಿನ್ ಜೀವನ ಸರಿ ಹೋಗುತ್ತೆ ಅಂದ್ಬಿಟ್ಟು ಭಾಳ ಖುಷಿಯಾಗಿದೆಯಲ್ಲ, ಯಾವಾಗಲೂ ನಗ್ನಗ್ತಾ ಹಿಂಗೆ ಇರ ನಮ್ಮ ತಾಯಿ.
ಎಲ್ಲ ನಿಮ್ಮ ಪ್ರೀತಿ ವಿಶ್ವಾಸ ನಿಮ್ಮ ಆರೈಕೆ ಬಾವ. ನನ್ನ ಆದ್ನಿ ನನ್ನ ತಂಗಿ ಇದ್ದಂಗೆ ಅನ್ಕೊಂಡು ನೀವು ನನ್ನ ತುಂಬ ಚೆನ್ನಾಗಿ ನೋಡ್ಕೊಂತೀರಿ. ನೀವು ನೃತ್ಯ ಅಕ್ಕ ಎಲ್ಲ ನೀವು ನಂಗೆ ನೋಡ್ಕೊಂತಿರೋದಕ್ಕೆ ನಾನು ಇವತ್ತು ಈ ಮನ್ಯಾಗ ಹಿಂಗಿರೋದು. ಹ್ಞೂ ನನ್ನ ಗಂಡ ಇಂತೇವನು ಅಂತ ಗೊತ್ತಾಗಿರೋದು, ಅವನೇನಂತೇವನಲ್ಲ. ಆದ್ರೆ ಏನು ಮಾಡ್ತೀವಿ, ವಿಧಿ ವಿಲಿಖಿತ ಅನ್ನೋದು ಏನೇನೋ ಅಂತ ಬರ್ದಿರುತ್ತಂತೆ. ಹ್ಞೂ ಅದೇನೋ ನಾವು ಸುಮ್ಮನಿದ್ರೆ ಕೆಡ್ಸೋರು ಸುಮ್ಮನೆ ಇರಕ್ಕಿಲ್ವಂತ ಕೆಡ್ಸೆ ಕೆಡ್ತಾರಂತ, ಏನೂ ಮಾಡೋಕ್ಕಾಗಿಲ್ಲ ಬಿಡಿ ಬಾವ.
ಏನಜ್ಜಿ, ನಾನು ಮರ್ತು ಬಿಟ್ಟಿಯಾ? ನಾನು ತಿಪ್ಪೇಸ ಬಂದಿನಿ, ಇದು ಪುರ್ಸಿ ಪುರ್ಸಿ ಬಂದಿನಿ, ಪುರ್ಸಿ ನೋಡಿಲಿ ಗುಂಡಮ್ಮ.
ಓ ಏನೆಲ್ಲ ಪುರ್ಸಿ ಅಪರೂಪಕ್ಕೆ ಬಂದ್ಬಿಟ್ಟಿ, ನೀನು ನೋಡಿ ಎರಡು ದಿನ ಆಗ್ಬಿಟ್ಟಿತ್ತಲ್ಲ ಮಗ, ಕಾಣಿಸ್ಲೇ ಇಲ್ವಲ್ಲ ತಮ್ಮ. ಏನು ಇವತ್ತು ಕಾಣಿಸ್ಕೊಂಬಿಟ್ಟಿ, ಏನು ಇವತ್ತು ಇತ್ತಾಗ ಬಂದ್ಬಿಟ್ಟೈತೆ, ಗಾಳಿ ಬೀಸ್ಬಿಟ್ಟೈತಿ.
ಹೌದು ಕಣಲ್ಲ, ಯಾಕಲ್ಲ ಬಂದಿಲ್ಲ? ಅಡಿ ತಕರ ಬಂದೋಗ್ಬೇಕಿತ್ತು ತಾನೇ, ಬರ್ಬೇಕಿತ್ತು, ಯಾಕೆ ಬಂದೇ ಇರ್ಲಿಲ್ಲ ಈಡ್ ದಿನ? ಹಾ, ಇವಾಗ ಕಾಣಿಸ್ಕೊತಿದ್ದಿಲ್ಲ. ಏ ಬ್ಯಾಸ್ಕ ರಜೆ ಕೊಟ್ಟವರಲ್ಲ, ಅವ್ವ ಊರಾಗ ಕಳ್ಸ್ಬಿಟ್ಟಿದ್ಲು. ಹಾ, ಇಲ್ಲಿದ್ರೆ ತೀಟ ಮಾಡ್ತಾನ ಅಂತೇಳಿ ಊರಾಗ ಕಳ್ಸಿದ್ಲು. ಹಾ, ಕುರ್ಕುಂಪೆಗೆ ಹೋಗಿದ್ದೆ. ಹ್ಮ್, ಅವ್ನ್ ತಿಪ್ಪೇಸ ನನ್ ಬಿಟ್ಟು ಹೋಗ್ಬಿಟ್ಟವನ ನೋಡ. ಅವನು ಒಂದ್ ಮಾತು ಹೇಳಿಲ್ಲ, ನಾನು ಹೇಳಿಲ್ಲ. ನಮ್ಮವ್ವ ಬಾ ಊರ ಬೇರೆ ಊರಿಗೆ ಕಳ್ಸಿದ್ಲು, ಅವರವನು ಬೇರೆ ಊರಿಗೆ ಕಳ್ಸಿದ್ರು. ನಾನು ಬಂದೀನಿ, ಅವನು ಇನ್ನೂ ಬಂದಿಲ್ಲಲ್ಲ. ನೋಡಮ್ಮ ನೋಡಮ್ಮ, ಒಂದು ಅಮ್ಮ ಸನಿ ಬಂದ, ಹ್ಞೂ ಹುಡ್ಕಿರಂಗ ಅವನ. ನಾನು ವೆಂಕಟೇಶ ಮತ್ತೆ ಇವನು ಪೂರ್ತಿ ಮೂರು ಜನ ಹೋಗ್ ಬರ್ತೀವಿರು. ಹಾ, ನೀನು ಅಟಿತವೇ ಇರು, ಬರಕ್ ಹೋಗ್ಬೇಡ ನೀನು, ಬಸ್ರಿ ಹೆಂಗ್ಸು ಸರಿಯಾ? ಸನಿ ಬಂದವನೇ, ಹೋಗಕ್ಕೆ ಕೇಳವನ ಹತ್ರ ಒಂದ್ಸರಿ.
ಏ ಸನಿ ಸುಜಾತಕ್ಕ ಇರೋ ಜಾಗ ಹುಡುಕಿ ತಾನೇ? ಹಾ ಈ ಹುಡುಕಿ ಅಲ್ವೇನ್ಲ, ಹುಡುಕಿ ಏನು? ಹ್ಞೂ ಅಂತ್ರಿ ಅತ್ತಿಯವರ, ಹುಡ್ಕಾನಂತ. ಹ್ಞೂ ನಿಂದ ಹೋಗ್ಬೇಕಂತ ಪಟಾಪಟ್ನ ಸಿಗ್ತಾಳಂತ. ಹ್ಞೂ ಪಟ್ನ ಹೋರಿ. ಹ್ಞೂ ಯಮುನ ಹುಡ್ಕಾನಂತ ಐತ. ಹೋರಿ ಹೋರಿ ಹೋರಿ, ಬೇಗ ಬೇಗ ಹೋರಿ. ಹ್ಞೂ ಆಮ್ಯಾಗ ಯಾರು ಬಂದ್ಬಿಟ್ರೆ ಕಷ್ಟ ಅಂತ ಕೂಗಕತ್ತಾನ, ಬೇಗ ಬೇಗ ಕೂಗಕತ್ತಾನ, ಬರ್ರಿ ಹೋರಿ ಹೋರಿ ಹೋರಿ.
ಹೌದೇ, ನಡೀರಿ ನಡೀರಿ ಓಮಂತೆ. ಹ್ಞೂ ಒಂದೋ ಮನೆ ಇಲ್ಲೇ ಇರು, ಬರೋಕತ್ತು ಹೋಗ್ಬೇಡ. ಹ್ಞೂ ನಡಿಯಪ್ಪ ಸನಿಯಪ್ಪ, ನಾವು ಓಮಂತೆ, ನಡಿ ನಡಿ. ತಿಪ್ಪಸ ಇದು ತಿಪ್ಪಸ ಅಂದ್ರೆ ಬರುತ್ತೆ ಪುರ್ಸಿ ಬರಲ್ಲ, ನಡಿಯಲ್ಲ ನಮ್ಮ ಜೊತೆ ಬರಲ್ಲ ನೀನುವೆ.
ಅಲ್ಲ ಕಣವ್ವ, ಅಲ್ಲ ಕಣ್ಮಮ್ಮ, ಏನೋ ಸ್ಕೆಚ್ ಹಾಕಿರಂಗಿದ್ದೀರಿ, ಏನು ಅಂತ ಹೇಳೇ ಇಲ್ಲ. ಬಾ ಅಂತಂದ್ರೆ ಹೆಂಗ್ ಬಂದ್ಬಿಡ್ತಾರ? ನಮ್ಮ ಅವ್ವ ಮ್ಯಾಗ ಇರೋನು ಒಬ್ನೇ ಮಗ ನಮ್ಮ ನಾನು. ಏ ನಡಿಯದೆ, ಎಲ್ಲಾರ್ಗು ಏತ್ ಮಂದಿ ಇದ್ದಾರ. ಹಾ, ಸುಮ್ಕ ನಡಿ, ಏನೋ ಆಗಕ್ಕಿಲ್ಲ, ನಾನು ಬರ್ತೀನಿ ಕಣ. ಹಾ, ಒಂದು ಒಬ್ಬನೇ ಬುಟ್ಟಿ ಓಮಂತ ನಡಿ, ಇಲ್ಲಾಂದ್ರೆ ಒಂದು ಒಕ್ಕನ್ ಜೊತೆ ಇರು ಮನೆ ಹತ್ರ ನೀ ಒಂದು ಒಕ್ಕನ್ ತಕ ಇರು. ಹ್ಞೂ, ನೀನೇನ್ ಬರಕ್ ಹೋಯ್ತಿ ಅಂತ ತಕಲ್ಲ. ಬಾರಲ್ಲ ವೆಂಕಟೇಶ, ಪಟ ಪಟ್ನ ಓಮಂತೆ. ಹ್ಞೂ ಸರಿ, ಹೆಂಗೋಯ್ತಾನೆ ಹೋಗಮಂತೆ ಬಾ. ಹ್ಞೂ, ಒಟ್ಟಾಗ ಸುಜಾತಿ ಸಿಕ್ಬಿಟ್ರೆ ಸಾಕು ಅಷ್ಟೇ. ಆ ಹೆಣ್ಮಗ ಎತ್ತೇ ಇರುತ್ತೆ ಯಾವಾಗ್ಲೂ. ಬಾ ಬಾ ಬಾ.
ಸರಿ ಕಣವ, ನಡಿ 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 ಓಮಂತೆ. ಒಂದೊಮ್ಮ ಹುಷಾರು, ಹ್ಞೂ ಪುರ್ಸಿ ಇಲ್ಲೇ ಇರ್ತಾನ, ಅವನ ಜೊತೆ ಆಟ ಆಡ್ಕೊಂಡು ಕುತ್ಕೊಳ್ರಿ. ಹ್ಞೂ ಮಾತಾಡ್ಕೊಂಡು ಅದು ಬಿಟ್ಟು ಎಲ್ಲೂ ಹೋಗ್ಬೇಡ ಕಣವ. ಹಾಂ ಹುಷಾರು.
ಹ್ಞೂ ಸರಿ ರೀ ಬಾಬಾ, ಹುಷಾರಾಗ ಇರ್ತೀನಿ, ನೀವು ಹುಷಾರು. ಹ್ಞೂ ಅವನೇನಾರು ಗಂಗಾಧರ ಬಂದ್ಗಿನ್ ಊಟನೂ ಹುಷಾರಾಗೋರಿ ಹೋರಿ ಹೋರಿ. ಅದಕ್ಕಾಗೆ ಇದು ಮಾಡಕತ್ತೇನೆ ಐತೆ ಶನಿ, ಅವನು ಉಲ್ಟಾ ಹೊಡೆದು ಹೋಗ್ತಾನ, ಬೇಗ ಬೇಗ ಹೋರಿ. ನೋಡ್ರಿ ಬಾವ ನೋಡ್ರಿ ಬಾವ, ಹೋಗಕತ್ತಾನೆ, ಓರಿ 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 ಬೇಗ ಓರಿ. ಹ್ಞೂ ನನ್ನ ಜೊತೆ ಪೂರ್ಸಿ ಇರ್ತಾನ, ಹೋಗಿ ಬರೋರಿ ಬೇಗ ಓರಿ ಓರಿ ಓರಿ. ಹೋಗ್ತಾವ ನಮಗೆ ತಪ್ಪಿ ಪಿಸ್ಕೊಂಡು ಬಿಟ್ಟಾನ, ಸಿಗಕ್ಕಿಲ್ಲ ಆಮ್ಯಾಗ ಓರಿ ಓರಿ.
ಸರಿ ಇರೋ, ಹೋಯ್ತಿ ಹೋಯ್ತಿ ಇರೋ, ನಿಧಾನಕ್ಕೆ ಹೋಯ್ತಿವಿ ಇರು. ಏ ಪುರ್ಸಿ, ಒಂದಕ್ಕೊಂದ್ ಜೊತೆ ಇರು. ಹ್ಞೂ, ಎಲ್ಲೂ ಹೋಗ್ಬೇಡ, ಎತ್ತಾಗ ಹೋಗ್ಬೇಡ, ಸರಿಯೇನ? ಇಲ್ಲ ಆಡ್ಕಂತ ಕುಂತಿರು. ಹಾ, ಆಕಿ ಒಬ್ಬಾಕಿನ ಬಸ್ಸಿ ಹೆಂಗ್ಸವಳೆ, ಮನ್ಯಾಗ ಬಾಂತಿ ಹೆಂಗ್ಸು ಅಲ್ಲವಳೆ, ಹುಷಾರು ಮಟ್ಟಿ ತಕ. ಹಾ, ಎಲ್ಲೂ ಹೋಗ್ಬೇಡ. ಹ್ಞೂ ಸರಿ ಕಣವ, ಆಯ್ತು ಮುತ್ಕಮ್ಮ, ಹೋಗ್ ಬರೋ. ಹಾ ಇಲ್ಲ ಕುಂತಿರ್ತೀನಿ, ಹೋಗ್ ಬರೋಗ್. ಬೇಗ ಬರ್ರಿ, ನಾನ್ ಬೇಗ ಆಡಕ್ ಹೋಗ್ಬೇಕು. ಅಯ್ಯಯ್ಯ, ಆಡೋದು ಕಂಡೇ ಇಲ್ವ ನನ್ನ ಹತ್ರ ಆಡ್ತೀಯಲ್ಲಪ್ಪ. ಹಾ, ಇವತ್ತೊಂದಿನ ನೋಡ್ಕೊ ಅಂತಂದಿದ್ದ, ಆಟಿಯ ದಿನ ನೋಡ್ಕೊ ಅಂತಂದಿವೇನ? ನೋಡ್ಕೊ ಇವತ್ತೊಂದಿನ. ಹಾ, ಬರ್ತೀನಿ ಬೇಗ, ಜಟ್ನಿಗೆ ಹೋಗಿ ಹಿಂಗ್ ಬಂದ್ಬಿಡ್ತೀನಿ. ಹಾ, ಹೊಸ ಆಡ್ಬೇಡವಳ. ಹ್ಞೂ ಸರಿ ಸರಿ, ಬೈಬೇಡಕ್ಕ ನಾವು. ಹೋಗ್ ಬರೋಗು ಬರೋಗು ಬರೋಗು. ಹಾ ಗುಂಡಮ್ಮ, ಬರೋಗ್ ಹೋಗಿ. ಏ ಬಾರಲ್ಲ ಪಾಪ, ಬೇಗ ಬೇಗ ಬಾ ಬಾ ಬಾ. ಅಲ್ಲ ಕಣಲ್ಲ, ಇದು ಗೌಡಂದು ಪಂಪ್ಸೆಟ್ ಮನೆ ಅಲ್ವಲ್ಲ? ಇಲ್ಲಿ ಕರ್ಕ ಬಂದು ಊತಕ ಇರ್ತಾರಲ್ಲ, ಊತಕವನೇ ಅಂತಾನೆ ನೋಡ್ತೀನಿ ನೋಡು. ಹ್ಞೂ, ಇಲ್ಲಿ ಕರ್ಕ ಬಂದಿರ್ತಾರಲ್ಲ, ನಡಿಯಲ್ಲ ನಡಿಯಲ್ಲ ಪಟ್ಟ ಹೋಮ ನಡಿಯಲ್ಲ.
ಏ ಯವ್ವ ಸನಿ ಮುಂದೆ ಮುಂದೆ ಹೋಗಕತ್ತಾನ, ಪಟ ಪಟ್ನ ಬಾ, ಹುಡ್ಕೊಂಬಂತೆ ಬಾ. ಎಲ್ಲೆಲ್ಲಿ ಹೋಗ್ತಾನ ಅಲ್ಲೆಲ್ಲ ಹೋಗ್ಬೇಕು. ಈ ಮನ್ಯಾಗಲ್ಲ ಅನ್ಸುತ್ತೆ, ಇನ್ನೆಲ್ಲಿ ಇರ್ತಾನ ನೋಡುಮಂತ ನಡಿ, ಪಟ್ನ ಬಾ, ಬೇಗ ಬೇಗ ಬಾ. ಓ ಯವ್ವ, ಇದೇ ಮನ್ಯಾಗ ಊತಾಕಿರೋಂಗ ಅವ್ರ ಕಣವ ಸನಿ ಇಲ್ಲೇ ಕುಂತಾನ ನೋಡ, ಪಟ್ನ ಬಾ ಬಾ ಬಾ. ಹ್ಞೂ ಹುಡ್ಕೊಂಡ್ ಕರ್ಕೊಂಬಂತೆ ಬಾ. ಓ ಇದೇ ಮನೆ ಇರ್ಬೇಕನವ.
ನಂಗೂ ಹಂಗ ಅನ್ಸಕತ್ತೈತಿ ಕಲ. ಹ್ಞೂ, ಇದು ಗೌಡಂದೇ ಅಲ್ಲ ಮನೆ? ಹಾ, ನಾನು ನೋಡಿದ್ದೆ ಅವಾಗ ಈ ಮನೆ ಕೇಳಕ್ ಬಂದಾಗ ನಂಗೆ ಬ್ಯಾ ನಮ್ಮ ಹತ್ರ ರೊಕ್ಕಿಲ್ಲ ಹಂಗ ಹಿಂಗ ಅನ್ಬಿಟ್ಟು ಅವಮಾನ ಮಾಡಿ ಕಳ್ಸಿದ್ದ. ಈ ಮನ್ಯಾಗ ಇರ್ಸೋನೇನ ಕಿಡ್ನಾಪ್ ಮಾಡಿ ಬಡ್ಡಿ ಮಗ. ಹಾ, ಐತಿ ನಡಿ ಅವನ್ಗ.
ಅಯ್ಯಯ್ಯೋ, ಇದೇನು ಗುಂಡಮ್ಮ ಬಂದವಳೆ, ಸ ವೆಂಕಟೇಶನ ಬಂದವನೆ, ತಗ್ಲಾಕೊಂಬಿಟ್ನಲ್ಲಪ್ಪ. ಏನಪ್ಪ ಮಾಡೋದು? ಸುಜಾತಿನ ಇಲ್ಲೇ ಊಟ ಇದು ಕೂಡಕ್ಕಿರೋದು ಗೊತ್ತಾಗ್ಬಿಡುತ್ತಾ, ಏನು ಮಾಡು? ಇದೇನು ಗುಂಡಕ್ಕರು ವೆಂಕಟೇಶಣ್ಣವರು ಇಲ್ಲಿ ಈ ಕಡೆ ಬಂದ್ಬಿಟ್ಟಿರಿ, ಯಾಕ ಏನಾಯ್ತು? ನಮ್ಮನೆ ತಕ ಗಾಳಿ ಬೀಸ್ಬಿಟ್ಟೈತೆ, ಯಾಕೆ ಬರಕ್ಕೆ ಹೋಗಿದ್ರಿ?
ಹಾ ಸತ್ಯ ಹುಡ್ಕೊಂಬಂದೀವಿ. ಹಾ ಇಲ್ಲಿ ಯಾರನ್ನೋ ಕೂಡಕಿದಿ ಅಂತ ಅನುಮಾನ ಐತಿ ನಮ್ಗೆ, ಅದಕ್ಕೆ ಹುಡ್ಕೊಂಬಂದೀವಿ. ನನ್ಗೆ ಗೊತ್ತೈತಿ ಯಾರನ್ನ ಕುಡಕಿದಿ ಬಿಟ್ಟಿದಿ ಅಂತ ಹೇಳಿ. ಬೊಡ್ಡಿ ಮಗನ ಇವತ್ತು ನಿನ್ನ ತಿಥಿ ತಿಥಿ ಕಾಣಿಸ್ಬಿಡ್ತೀನಿ. ಇವತ್ತು ಸುಮ್ಮನೆ ಬಿಡಕ್ಕಿಲ್ಲ ನಿನ್ನ, ಐತಿರೋ ನಿನ್ಗ.
ಏನ ನಾನು ಕೊಡಕಿನ? ಯಾರು ಹೇಳ್ತಾರು? ಯಾರನ್ನೂ ಕೊಡಕಿಲ್ಲ, ಏನೂ ಇಲ್ಲ. ಹ್ಞೂ, ಯಾರೋ ನಿನ್ಗೆ ಅದ್ದಿ ಭ್ರಮೆ ಅಂತ ಇರ್ಬೇಕು. ಹ್ಞೂ, ಭ್ರಮೆ ಭ್ರಮೆ ಇರ್ಬೇಕು ನಿನ್ಗೆ. ನಾನು ಯಾರನ್ನು ಕೊಡಕ್ಲಿ? ಯಾರನ್ನೂ ಕೊಡಕ್ಕಿಲ್ಲಪ್ಪ ನಾನು. ಹ್ಞೂ, ನಾನು ಅಂತವನಲ್ಲ.
ಹ್ಞೂ, ನೀನಂತೇನಲ್ಲ ಕಣಪ್ಪ, ನೀನಂತೇನ್ ಆಗಿರೋದಕ್ಕೆ ತಗ್ಲಕಂಡ್ರದು ತಗ್ಲಕಂಡ್ರದ್ ನೋಡಿ ಏಟು ಬೇವರಕತ್ತಿ ನೋಡ. ಹಾ, ಒಯ್ ಮೈಯಾಗ ನಡ್ಕತ್ತಾವ ಮೈ ಎಲ್ಲ ನಿನ್ಗ ಗೊತ್ತೈತಿ. ಸುಜಾತಿನ ಇಲ್ಲೇ ಕೊಡಕ್ಕೆ ಅನ್ಬಿಟ್ಟು ತಿಕಾನ್ ಮುಚ್ಕೊಂಡ್ ಕಳ್ಸ್ಬೇಕು, ಇಲ್ಲ ಅಂದ್ರೆ ನೋಡು ಹುಟ್ಟಿ ಹಾಕ್ಬಿಡ್ತೀನಿ ನಿನ್ನ.
ಅಯ್ಯೋ ಭಗವಂತ, ಸುಜಾತಿನ ಇಲ್ಲಿ ಕೊಡಕಿರೋ ವಿಚಾರ ಇವ್ರು ಗೊತ್ತಾಗ್ಬಿಡುತ್ತೆ. ಯಾರು ಹೇಳಿದ್ರು, ಹೆಂಗೆ ಗೊತ್ತಾಯ್ತು? ಅಯ್ಯೋ ಭಗವಂತ, ಏನಪ್ಪ ಮಾಡೋದು? ಸುಜಾತಿ ಏನಾರು ತಗ್ಲಾಕೊಂಬಿಟ್ಟವಳೆ ಅಂದರೆ ನನ್ನ ನೀವು ಇವ್ರು ಇವತ್ತು ಇವ್ರು ಹುಟ್ಲಿಲ್ಲ ಅನ್ಸ್ಬಿಡ್ತಾರೆ. ಏನು ಮಾಡಲಿ ಏನು ಮಾಡಲಿ? ನಾನು ತಗ್ಲಾಕಬಾರ್ದು, ನಾನು ತಗ್ಲಾಕಬಾರ್ದು.
ಏನಲ್ಲಿ ಬೊಡ್ಡಿ ಮಗನ ನನ್ನ ತನ್ನ ಮುಂದೆ ಜೀವನ ಹಾಳು ಮಾಡಕ ಅಂತ ನಿಂತಿಯಲ್ಲ. ಹಾ ಈ ಪ್ರೀತಿ ಪ್ರೀತಿ, ಹಾ ಯಾವ ಪ್ರೀತಿ ಏನು ಯಾವ ಮಗಳು ಎಲ್ಲ ಗೊತ್ತೈತಿ. ನೀನ್ ಏನೇನ್ ನಾಟಕ ಮಾಡಿ ಎಲ್ಲ ಗೊತ್ತಾಗೈತಿ ಬಡ್ಡಿ ಮಗನ. ಅದ್ ಹೆಂಗ್ ತಪ್ಪಿಸ್ಕಂತಿ ತಪ್ಪಿಸ್ಕರ ನಾವು ನೋಡ್ತೀವಿ ಇವತ್ತು.
ಅಲ್ಲ, ಊರು ಗೌಡನ ಮಗಂಗೆ ಅಹಂಕಾರದಿಂದ ಮಾತಾಡೋಷ್ಟು ಸೊಕ್ಕು ಬಂದ್ಬಿಡ್ತಾ? ನಂಗೆ ಗೊತ್ತಿಲ್ಲ ಅಂತ ಹೇಳಕತ್ತಿಲ್ಲ. ನಾವಂತ ಕೆಲಸ ಎಲ್ಲ ಮಾಡೋರಲ್ಲ ನಾವು, ಗೌಡ್ರು ಅಂತಂದವ್ರದ ನಾವು. ನಾವಂತ ಕೆಲಸ ಎಲ್ಲ ಯಾಕೆ ಮಾಡೋ ನೀಚ್ ಕೆಟ್ಟ ಕೆಲಸಗಳು ನಾವು ಮಾಡೋರಲ್ಲ, ಅಲ್ಲ ಅಲ್ಲ. ಹ್ಞೂ, ನಿಮ್ಗೆ ಯಾರೋ ಸುಳ್ಳು ಹೇಳಿ ಹೇಳಿರ್ಬೇಕಾರೆ ಹೋಗಿ ನೋಡೋಗು. ಹಾಂ, ಹೋಗಿ ನೋಡ್ಕೋಗ್ಬೇಕಾರ.
ನೋಡ್ಕೊಳಕ್ಕೆ ಬಂದೀವಿ, ಸುಮ್ಕಿರಲ್ಲ. ಯಾಕಲ್ಲ ಮಾತಾಡ್ತಿ? ಎದಕ್ ಮಾತಾಡಕ್ ಹೋಯ್ತಿ? ಹಾ, ನೀನ್ ಕರ್ಕೊಂಬಂದು ಇಲ್ಲಿ ಆ ಮೂಲೆ ಮನೆಯಾಗಿದ್ದಾಗಲೇ ಅನುಮಾನ ಬಂದೈತಿ. ಹ್ಞೂ, ಪಾಳ ಬಿದ್ದ ಮನೆಯಾಗಿ ಬಟ್ಟಿ ಏನಾದ್ರು ನನಗೆ ಗೊತ್ತೈತಿ. ಸುಜಾತಿ ಇಲ್ಲೇ ಅವಳೆ ನನಗೆ ಗೊತ್ತೈತಿ. ಹಾ ನಡಿ, ನಿನ್ಗೆ ಇವತ್ತು ಗ್ರಾಚಾರ ಬಿಡಿಸ್ತೀವಿ, ಇವತ್ತು ನಿನ್ ಹುಟ್ಟಿಲ್ಲ ಅನ್ಸ್ತೀವಿ. ಹಿಡ್ಕಲ ವೆಂಕಟೇಶ, ಅವನ್ನ ಬುಡ್ಕೋಬೇಡ, ಹಿಡ್ಕಲ.
ಬಿಡಲೇ ಬಿಡಲೇ, ಜುಟ್ಟು ಕೈಯೆಲ್ಲ ನಿಡ್ಕೊಂಡಿಯಲ್ಲ, ಬಿಡೋ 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 ಬಿಡೋ, ನಾನಂತ ಕೆಲಸ ಮಾಡೋನಲ್ಲ ಬಿಡೋ. ಲೈ ಏನು ಅನ್ಕೊಂಬಿಟ್ಟಿಯೋ ಬಿಡೋ.
ಹಿಡ್ಕಂದಿರಲ್ಲ ಮಗಳ, ನಾನು ಒಳಕ್ ಹೋಗಿ ಕರ್ಕೊಬತ್ತೀನಿ ಹೆಣ್ಮಗಿನ. ಇವತ್ತು ಇವತ್ತು ಈ ಒಂದ್ ತಿಥಿ ಕಾಣಿಸ್ತೀನಿ ಇರು, ಒಂದ್ ನಿಮಿಷ ಐತಿ ಅವನ್ಗ. ಅಯ್ಯೋ ಸುಜಾತಿ ಸುಜಾತಿ, ಇಲ್ಲಿ ಬಂದ್ ಕೂಡ ಕೊನವ ನಿನ್ನ ಈ ಮನೆಯಾಳ. ನಮ್ಗೊಂದು ಗೊತ್ತೇ ಆಗಿದ್ದಿಲ್ಲ ನೋಡು, ಮೂರ್ ತಿಂಗಳಾಯ್ತಂತಲ್ವ ನಿನ್ ಕೂಡಾಕಿ. ಅಯ್ಯೋ ಭಗವಂತ,
ಗುಂಡಕ ಗುಂಡಕ ನೀನ ಬಂದಿ ಏನ? ಯಾರು ಒಟ್ಟನ ಕರ್ಕೋದ್ರೆ ಸಾಕಪ್ಪ ಅಂತಿದ್ದೆ. ನನ್ನ ಮಗಳನ್ನ ಇಟ್ಕೊಂಡು ನಿನ್ನ ಮಗನ ಜೀವನ ಹಾಳು ಮಾಡಕತ್ತಾನ ಅವನು ಗೌಡ್ರ ಮಗ. ಸುಮ್ಮನೆ ಬಿಡಬಾರ್ದವನ್ನ ಇವತ್ತು ಮಾತ್ರ ಸುಮ್ಮನೆ ಬಿಡಬಾರ್ದು. ಅಯ್ಯೋ ಅಕ್ಕ, ನಾನು ನುಡಿಕ ಬಂದಿ ಅಕ್ಕ ನೀನು.
ಬಿಡಲೇ ಬಿಡಲೇ ಬುಡ್ಡಿ ಮಗನ, ಯಾರು ಇಲ್ಲ ಬಿಡೋ ಬಿಡೋ, ಎದುರು ಚುಟ್ಟಿಡ್ಕೊಂಡು ಗುಂಜಾಡ್ತಿ ಬಿಡೋ ಬಿಡೋ, ಕೈ ಗಟ್ಟಿಯಾಗಿ ಇಟ್ಕೊಂಡ್ಬಿಟ್ಟಿಯಲ್ಲ ಬಿಡೋ ಬಿಡೋ, ಯಾರು ಇಲ್ಲ ಅಂತ ಹೇಳಕತ್ತೀನಲ್ಲ ಬಿಡೋ.
ಯಾರು ಇಲ್ಲ ಅಂದ್ಮ್ಯಾಗ ಬಾಯಿ ಮುಚ್ಕೊಂಡು ಮುಚ್ಕೊಂಡು ಕೂತ್ಕಲ್ಲ. ನಾವು ಕಂಡಿವಿ ಯಾರವ್ರ ಯಾರಿಲ್ಲ ಅಂತೇಳಿ ಹುಡುಕ್ತೀವಿ. ಒಂದ್ ನಿಮಿಷ ತೆಪ್ಪಗಿರೋ ಕಲ್ಕ. ಹಾ, ನೀನು ಹೊರಕ್ ಬರ್ಲಿ, ಆ ಹೆಣ್ಮಗ ನಿನ್ ಕಮ್ಮಿಯಾಗ ಐತಿ ಬೋಟಿ ಮಗನ, ನಿನ್ ತಿಥಿ ತಿಥಿ ಕಾಣಿಸ್ತೀನಿ ಇವತ್ತು. ಅಲ್ಲೋಲ ಕಲ್ಲೋಲ ನೀನು.
ಏನವ ಮಾಡ್ತೀವಿ, ವಿಧಿ ಅನ್ನೋದು ಹಿಂಗಿರಕ್ಕಿಲ್ಲ ಅಲ್ಲವ. ಆ ನನ್ ಮಗ ಇಂಥ ಕೆಲ್ಸಕ್ಕೆ ಬಿದ್ದಾನ ಅಂದ್ರೆ ನಿನ್ನ ಮಗಳು ಇನ್ನ ಅವನಂಗ್ ಮಾಡ್ತಾವನೆ ಮಾತಾಡ್ತಾನೆ ಅಂತ ನನಗೆ ಗೊತ್ತಿದ್ದಿಲ್ಲ ಅಲ್ಲವ. ಹಾ ಬಾ ಬಾ, ಹಗ್ಗ ಬಿಚ್ಚಕ್ತೀನಿ ಬಾ. ಹ್ಞೂ, ನನ್ನ ಮಗಂಗುವೆ ಈ ವಿಚಾರ ಎಲ್ಲ ತಿಳಿಬೇಕು. ಬಾರವ ಬಾ, ಬೇಗ ಬಾ. ಹ್ಞೂ, ಇವತ್ತು ನಾಯಕ್ ಬೇರೆ ಹಾಕಿಸ್ಬೇಕಂತಿದ್ರು, ಫೋನ್ ಹಚ್ಚಿದ್ರು. ಆ, ಅದೇನೋ ಊರ್ಗೌಡನ್ನ ಬೇರೆ ಮಾಡ್ಬೇಕಂತಿದ್ರು. ಬಾ, ಇವತ್ತೈತಿ ಅಪ್ಪಂಗು ಮಗಂಗು ಅಣ್ಗೈ ನೀರ್ಗೈ.
ನನ್ನ ಹೆಣ್ಮಗಿನ ಎದುರಿಸಿ ಬದ್ರಿಸಿ ಮಾಡೋನೆ ಕಣಕ ನನ್ನ ಮಗಳು ಅಂತೇಳಲ್ಲ, ಹ್ಞೂ ಅಂತೇಳಲ್ಲ. ಒಪ್ಪಕ್ಕೆ ಮಾತ್ರ ಹೋಗ್ಬೇಡ ಕಣಕ, ನನ್ನ ಮಗಳು ಅಂತ ಹೆಣ್ಮಗ ಅಲ್ಲ ಕಣಕ. ನಿನ್ ಕಾಲಕ್ಕ ಕೈಯಕ್ಕೆ ಬೇಕಾದ್ರೆ ಬೀಳ್ತೀನಿ, ನನ್ನ ಹೆಣ್ಮಗಳು ಅಂತೇಳಲ್ಲ ಕಣಕ.
ಅಯ್ಯೋ ಸುಜಾತಿ, ನನಗೆ ಗೊತ್ತೈತಿ, ಹ್ಞೂ ನೀನ್ ಎಂತೋಳು ಅಂತೇಳಿ, ನಿನ್ನ ಮಗಳು ಎಂತೋಳು ಅಂತ ಗೊತ್ತೈತಿ. ನಾವೇನು ಅನುಮಾನ ಪಟ್ಟಿಲ್ಲಕ್ಕವ. ಹ್ಞೂ ಬಾ, ಹೊರಕೋಮಂತ ಬಾ. ಗೌಡನ್ನ ವೆಂಕಟೇಶ ಹಿಡ್ಕೊಂಡಾನೆ ಬಾ, ಗೌಡನ್ ಮಗನ ಅಲ್ಲೌಡನ್ನ. ಹ್ಞೂ, ಅವನ್ಗ ಸರಿಯಾಗಿ ಉಗುದಿ ತಳತಲ ಮೇಲೆ ಕುಟ್ಟಿ ಎಳ್ಕೊಂಡ್ ಹೋಮಂತ ಬಾ. ಇವತ್ತು ಊರಾಕ ಎಳ್ಕೊಂಡೋಗಿ ನಾಯಕ ಹಾಕಿಸಿ. ಹಾ, ಅವ್ರ ಅಪ್ಪನ ಕೆಲಸನೂ ಹೆಂಗಿದ್ರು ಹೋಗಕತ್ತೈತಿ. ಇವತ್ತು ಊರಿನ ಗೌಡ ಬೇರೆ ಐತನ, ಇವನ್ ಕೆಲಸನೂ ಹೋಗ್ಬೇಕು. ಹ್ಞೂ, ಬೀದಿಯಾಕ ಅಲ್ಲಿಬೇಕು ಇಬ್ರು ಬಾ.
ನೋಡಲ್ಲ ಏ ನೋಡು, ಈಗ ಹೇಳು. ಹಾ, ಈಗ ಹೇಳು, ಸುಜಾತಕ್ಕನ್ನ ಎಲ್ಲಿ ಕೊಡಕಿದೆ, ಎಲ್ಲಿ ಬಿಟ್ಟಿದೆ? ಹಾ, ಈಗ ಹೆಂಗ್ ಕಾಣಿಸ್ಕೊಂಡು ಸುಜಾತಕ್ಕ ಕಾಣಿಸ್ಕೊಂಡಿದ್ ಗೊತ್ತಾಯ್ತಾ? ಹಾ, ಇಂಥವೆಲ್ಲ ಮಾಡ್ತೀವಿ ಅಲ್ಕಟ್ ನನ್ನ ಮಗನ, ನಿನ್ನೊಂದು ಮಾತ್ರ ಇವತ್ತು ಸುಮ್ಮನೆ ಬಿಡಕ್ಕಿಲ್ಲ ಬಿಡಕ್ಕಿಲ್ಲ. ಇವತ್ತು ನಿನ್ಗೊಂದು ತಿಥಿ ಕಾಣಿಸ್ತೀವಿ ನಡಿ. ಊರಾಗ ಎಳ್ಕೊಂಡು ಹೋಗಿ ಹಾ ನಿನ್ ತಲೆ ಮುಡಿ ಕೊಟ್ಟು ನಿನ್ಗೆ ಮಾಡ್ತೀವಿ ನಡಿ ಬೋಟಿ ಮಗ.
ತಲ ಮುಡಿ ಕೊಡೋದು ಅಷ್ಟೇ ಅಲ್ಲ, ಇನ್ನೊಂದು ಹೆಣ್ಮಕ್ಳು ಜೀವನದಾಗ ಯಾವತ್ತು ಆಟ ಆಡಕ್ಕೆ ಹೋಗ್ಬಾರ್ದು, ಗಂಡ್ಮಕ್ಳು ಜೀವನದಾಗ ಆಟ ಆಡಕ್ಕೆ ಹೋಗ್ಬಾರ್ದು. ಆ ಥರ ಬುದ್ಧಿ ಕಲ್ಸ್ಬೇಕು ನನ್ನ ಮಗಂಗ. ಸುಮ್ಮನೆ ಬಿಡೋಕೆ ಹೋಗ್ಬಾರ್ದು. ನನ್ನ ಮಗನ ತಿಥಿ ಕಾಣಿಸುವಂತ ನಡೀರಿ, ಹೇಳ್ಕ ನಡೀರಿ ಎಲ್ಲಾರು.
ಹೇಳಲೇ ಆಡ್ಬಿಟ್ಟೆ ನನ್ನ ಮಗನ, ಇವಾಗ ಮಾತಾಡಲೇ. ಈಟೊತ್ತು ಮಾತಾಡ್ತಿದ್ದಲ್ಲ, ಇವಾಗ ಮಾತಾಡು. ಹಾ, ಏನಂದೆ ನೀನು? ನಾನ್ ಮಾಡಿಲ್ಲ, ನಾನ್ ಬಿಟ್ಟಿಲ್ಲ ಅಂತಂದಲ್ಲ, ಇದೇನಲ್ಲ ಇದೇನು? ಈ ಹೆಣ್ಮಗು ಹೆಂಗ್ ಬಂದ್ಲು ರೂಮಕ್ಕ? ಈ ಹೆಣ್ಮಗಿನ ಕಿಡ್ನಾಪ್ ಮಾಡ್ತೀನಿ ನೀನು? ಹಾ, ನಮ್ಮ ಮನೆ ಎಕ್ಕಡಿಸ್ಬೇಕಂತ ಮಾಡಿ ಏನ? ಏ, ನೂರು ಮಂದಿ ನೂರು ಮಾಡ್ಕೊಂಡ್ರೆ ನಮ್ಮ ಮನೆ ಹಾಳು ಮಾಡಕ್ಕಾಗಕ್ಕಿಲ್ಲ, ತಿಳ್ಕೊಂಬಿಡು.
ಎಲ್ಲಿ ಮಾತಾಡಕ ಎಲ್ಲಿ ಮಾತೈತಿ? ಹಾಂ, ಇವತ್ತಂತೂ ಸುಮ್ಮನೆ ಬಿಡೋದು ಬೇಡ. ಎಳ್ಕಂಡ್ ನಡಿ ಗುಂಡಕಯ್ಯ, ಎಳ್ಕಂಡ್ ನಡಿ. ಹಾಂ, ನನ್ನ ಮೂರು ತಿಂಗಳು ಇಲ್ಲೇ ಇಲ್ಲೇ ಕೊಳೆಯ ಥರ ಮಾಡೋನೆ. ಅನ್ನ ಕೊಡ್ಲಾ ಅಂದ್ರೆ ಎರಡು ಟೈಮ್ ಇಕ್ಕದು. ಹ್ಞೂ, ನಿನ್ನ ಮಗಳು ಅವ್ರ ಸಂಸಾರ ಹಾಳು ಮಾಡಲಿ, ಆಮ್ಯಾಗ ಹೊಟ್ಟೆ ತುಂಬ ಇಟ್ಕೊಡ್ತೀನಿ ಅಂದ್ಬಿಟ್ಟು ನಂಗೆ ಸರಿಯಾಗಿ ಊಟ ಕೊಟ್ಟಿಲ್ಲ, ರೊಟ್ಟಿ ಕೊಟ್ಟಿಲ್ಲ. ನಂಗೆ ಬರಬಾರ್ದು ಕಾಯಿಲೆ ಬರಲಿ, ಹಂಗ ಹಿಂಗ ಅಂತ ಶಾಪ ಹಾಕವ್ನಿ. ನನ್ನ ಮಗನ ಒಟ್ಟ ಬಿಡುದು ಬಿಡಕ್ಕಿಲ್ಲ ಇವತ್ತು. ನಾನಾ ಇವತ್ತು ಕೊಂದಾಗ್ಬಿಡ್ತೀನಿ, ನನಗೆ ಅಷ್ಟು ಕೋಪ ಬಂದೈತಿ. ನಡಿ ಗುಂಡಕ, ಎಳ್ಕ ನಡೀರಿ. ವೆಂಕಟೇಶ, ನೀವು ಬಂದಿದ್ದೆ ಒಳ್ಳೇದಾಯ್ತು ನೋಡಪ್ಪ.
ಸಿದ್ಧ ಸಿದ್ಧ ಬರ್ತೀನಿ ಅಂದಿದ್ದ, ಸಿದ್ಧ ಬಂದಿದ್ರೆ ಕತ್ರಿಸೆ ಹಾಕ್ಬಿಡ್ತಾನೆ ಅಂದ್ಬಿಟ್ಟು ನಾವ ಬೇಡ ಅಂತ ಹೇಳಿ ಸುಮ್ಮನೆ ಬಂದಿದ್ದು. ಅವ್ನ್ ಬರ್ಬೇಕಿತ್ತು ಇವತ್ತು, ಕಡ್ದು ಕಡ್ದೆ ಆಗ್ತಿದೆ ಇವತ್ತು. ಇವನನ್ನ ಮಾತ್ರ ಸುಮ್ಮನೆ ಬಿಡ್ತಿದ್ದಿಲ್ಲ. ಮನೆ ಹತ್ರ ಎಳ್ಕೊಯ್ತೀವಲ್ಲ ಬಾ, ಕಪ್ ಕಪಾಲ್ ಕೇರಿಕ್ತಾನೆ ನನ್ನ ಮಗಂಗ. ಹಾ, ಹೆಂಗ ನಮ್ಮ ಮನೆ ದೇವ್ರು ನಂಬುದ್ಕ ಇವತ್ತು ಹುಡಿ ಕೊಡ್ತಾ ಅದೀಯ. ಹ್ಮ್, ಹೆಂಗ್ ಹುಡುಕ್ ಕೊಡ್ತು ನೋಡು, ಗೊತ್ತಾಯ್ತಲ್ಲ? ಒಬ್ರು ಕೇಡ್ ಬಯಸಿದ್ರೆ ಹೆಂಗಾಗುತ್ತೆ ಅಂತೇಳಿ ಬಾ, ನಿನಗೆ ತೋರಿಸ್ತೀನಿ ಮಗನ. ಹಾಯ್ ಫ್ರೆಂಡ್ಸ್, ನಮ್ಮ ಸನಿ ಇರತ್ತ ಇವತ್ತು. ಹಾ, ಇವಳು ಸುಜಾತಿನ ಹುಡಿ ಕೊಟ್ಟೆ ಹೆಂಗ. ಹ್ಞೂ, ಒಳ್ಳೇದಾಯ್ತು. ಇವಾಗ ವೆಂಕಟೇಶನ ಕರ್ಕೊ ಹೋಯ್ತೀವಿ. ನಮ್ಮ ಸಂಕ್ರುಗ ಎಲ್ಲ ವಿಚಾರನ ತಿಳಿಸಿ ಆಮ್ಯಾಗ ಐತಿ ಎಲ್ಲ ಸರಿ ಮಾಡ್ತೀವಿ. ಹ್ಮ್, ನಮ್ಮ ಮಗನ ಜೀವನ ಸರಿ ಆಗುತ್ತೆ. ಮತ್ತೆ ಸಿದ್ದಣ್ಣನು ಅವನ ಅವನು ಆಕಿನ ಮದ್ವೆ ಆಗ್ಬೇಕನ್ನಕತ್ತಾನ, ಎಲ್ಲ ಹಾಗೆ ಆಗ್ತಾವ. ಪ್ರೀತಿ ಮದ್ವೆ ಆಗ್ಬೇಕನ್ನಕತ್ತಾನ, ಪ್ರೀತಿನೂ ಅವ್ರ ಮಾವನ ಇಷ್ಟಪಡಕತ್ತಾಳ. ಎಲ್ಲ ಒಟ್ಟಿಗೆ ಮಾಡ್ತೀವಿ. ಹ್ಞೂ, ಸುಜಾತಿನೇ ಅವ್ರ ತಮ್ಮಂಗ್ ಮಾಡ್ಬೇಕಂತ ಅನ್ಕೊಂಡಿದ್ಲು, ಎಲ್ಲ ಒಳ್ಳೇದಾಗುತ್ತೆ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.